ಸರ್ಕಾರಿ ನೌಕರರ ಸಂಘ ಮತ್ತು ಶಿಕ್ಷಕರ ಸಂಘದ ವತಿಯಿಂದ ಪ್ರತಿಭಟನೆ. ಪಟ್ಟಣದ ಗುರುಭವನದಲ್ಲಿ ತಹಸೀಲ್ದಾರ್ ಟಿಜೆ ಸುರೇಶ್ ಚಾರ್ಯ ಅಧ್ಯಕ್ಷತೆಯಲ್ಲಿ ನಡೆದ ಜಾತಿ ಗಣತಿ ತರಬೇತಿ ಸಭೆಗೆ ಹಾಜರಾಗದೆ ಸಭೆ ವಿರೋಧಿಸಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಕುರಿತು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಂವಿ ಶಿವಶಂಕರ್ ಮೂರ್ತಿ ಮಾತನಾಡಿ, ಜಾತಿ ಗಣತಿ ಕರ್ತವ್ಯಕ್ಕೆ ನಮ್ಮ ವಿರೋಧವಿಲ್ಲ, ನಮ್ಮ ತಾಲೂಕಿನಲ್ಲಿ ಮಾಡುತ್ತೇವೆ, ಆದರೆ ಜಿಲ್ಲೆಗೆ ಹೋಗಿ ಕರ್ತವ್ಯ ನಿರ್ವಹಿಸಿ ಎಂದರೆ ಅದು ಸಾಧ್ಯವಿಲ್ಲ. ನಮಗೆ ಪರಿಚಯವಿಲ್ಲದ ಸ್ಥಳದಲ್ಲಿ ಜಾತಿ ಗಣತಿ ಕರ್ತವ್ಯ ಮಾಡಲು ಕಷ್ಟವಾಗುತ್ತದೆ. ಪ್ರಸ್ತುತ ಕೆಲವರು ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದಾರೆ. ದಯಮಾಡಿ ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು, ಇಲ್ಲವಾದಲ್ಲಿ ಪ್ರತಿಭಟನೆ ಅನಿವಾರ್ಯ ಎಂದರು.
ಸಂಬಂಧ ಎಲ್ಲ ಶಿಕ್ಷಕ ಬಂಧುಗಳಾದ ನೌಕರರ ಬಂಧುಗಳಲ್ಲಿ ಟಿ ನರಸೀಪುರ ತಾಲೂಕು ಪ್ರಾಥಮಿಕ ಹಾಗೂ ಸರ್ಕಾರಿ ನೌಕರರ ಸಂಘ ಹಾಗೂ ವೃಂದ ಸಂಘಗಳ ಪರವಾಗಿ ಈ ದಿನ ಶಿಕ್ಷಕರಿಗಾಗಿರ್ತಕ್ಕಂತಹ ಗಣತಿ ಕಾರ್ಯದಲ್ಲಿ ಮೈಸೂರು ಜಿಲ್ಲೆಗೆ ಅವರನ್ನು ನಿಯೋಜನೆ ಮಾಡಿರ್ತಕ್ಕಂಥದ್ದು ಈ ತಾಲೂಕಿಂದ ಮೈಸೂರು ತಾಲೂಕು ಮತ್ತು ಮೈಸೂರು ನಗರಕ್ಕೆ ಬಹಳ ತೊಂದರೆಯಾಗಿದೆ. ಸುಮಾರು ಶಿಕ್ಷಕರು ಆತಂಕದಲ್ಲಿ ಕೆಲಸವನ್ನು ಮಾಡಬೇಕು, ಬಹಳ ತೊಂದರೆ ಆಗ್ತಾ ಇದೆ. ನಮ್ಮ ತಾಲೂಕಲ್ಲಿ ಕೊಡ್ತಕ್ಕಂತಹ ಸರ್ಕಾರ ಹಾಗೂ ಸರ್ಕಾರ ಇತರ ಇಲಾಖೆಗಳು ಕೊಡ್ತಕ್ಕಂಥ ಎಲ್ಲ ಗಣತಿ ಕಾರ್ಯಗಳನ್ನು ಕೂಡ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದೇವೆ. ಹಾಗೂ ಇಲಾಖೆ ಜೊತೆ ನಾವು ಉತ್ತಮ ಬಾಂಧವ್ಯದ ಇಟ್ಕೊಂಡು ಸೇವೆಯನ್ನು ಮಾಡ್ತಾ ಆ ನಿಟ್ಟಲ್ಲಿ ಈ ಸಾರಿ ಮಾಡಿರ್ತಕ್ಕಂಥ ಇಲ್ಲಿವರೆಗೆ ಯಾವುದೇ ಗಣತಿ ಕಾರ್ಯವನ್ನು ನಾವು ಔಟ್ ಆಫ್ ತಾಲೂಕುಗಳಿಗೆ ನಮ್ಮನ್ನು ಗಣತಿಗೆ ಹಾಕ್ತಿರ್ಲಿಲ್ಲ. ಈಗ ನಮ್ಮ ತಾಲೂಕಿಂದ ಮೈಸೂರು ತಾಲೂಕು ಮತ್ತು ಮೈಸೂರು ನಗರಕ್ಕೆ ಗಣತಿಗೆ ಆಗಿರ್ತಕ್ಕಂಥದ್ದು ಇನ್ನೂರು ಶಿಕ್ಷಕರಿಗೆ ಹೆಚ್ಚು ಶಿಕ್ಷಕರನ್ನ ಹಾಕಿರ್ತಕ್ಕಂಥದ್ದು ಬಹಳ ಅನ್ಯಾಯ. ಯಾಕೆ ಅಂದರೆ ಆ ಸ್ಥಳದ ಮಾಹಿತಿನೂ ಕೂಡ ನಮ್ಮ ಶಿಕ್ಷಕರಿಗೆ ಇರೋದಿಲ್ಲ. ಜೊತೆಗೆ ಅಲ್ಲಿ ನಗರ ಪ್ರದೇಶಗಳಿಗೆ ಒಂದು ಕುಟುಂಬ, ಒಂದು ಒಬ್ಬ ವ್ಯಕ್ತಿಗೆ ಗಣತಿದಾರನಿಗೆ ಅರವತ್ತು ಪ್ರಶ್ನೆಗಳಿರ್ತದೆ. ಒಂದು ಕುಟುಂಬದಲ್ಲಿ ಐದು ಜನ ಇದ್ದಾರೆ ಅಂದರೆ ಅರೈದು ಮೂವತ್ತು ಮುನ್ನೂರು ಪ್ರಶ್ನೆಗಳನ್ನು ಒಂದು ಕುಟುಂಬಕ್ಕೆ ಕೇಳಬೇಕು. ಒಬ್ಬ ನೌಕರ ಅಥವಾ ಒಬ್ಬ ಶಿಕ್ಷಕ ಒಂದು ಗಣತಿ ಕುಟುಂಬಕ್ಕೆ ಮಿನಿಮಮ್ ಅಂತಂದರೆ ಮುನ್ನೂರು ಪ್ರಶ್ನೆ ಕೇಳಬೇಕು ಅಂದರೆ ನಲವತ್ತೈದರಿಂದ ಒಂದು ಗಂಟೆ ಒಂದು ಗಂಟೆವರೆಗೂ ಒಂದು ಕುಟುಂಬಕ್ಕೆ ಆಗ್ತದೆ. ಅಲ್ಲಿ ಓ ಟಿ ಪಿಯನ್ನು ಮಾಹಿತಿಯನ್ನು ತಗೋಬೇಕಾ ತಗೋಬೇಕಾಗ್ತದೆ. ಇಷ್ಟೆಲ್ಲ ಗಣತಿ ಕಾರ್ಯಗಳನ್ನು ಅವನು ಮಾಡಬೇಕು ಅಂತಂದರೆ ಹದಿನೈದು ದಿನದಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಸಮೀಕ್ಷೆ ಇದೆಯಲ್ಲ, ಕುಟುಂಬಗಳು ನೂರು ನೂರತ್ತು ನೂರಿಪ್ಪತ್ತು ಮಾಡೋದು ಕಷ್ಟ. ಈಗ ಗಣತಿಗಾರರ ಕೊರತೆ ಅಂತ ಹೇಳಿ ಒಂದು ಕುಟುಂಬ ಇನ್ನೂರು ಜನ ಕೊಡೋದಲ್ಲದೆ ಮತ್ತೆ ನಮ್ಮನ್ನು ತೆಗೆದು ಮೈಸೂರು ಜಿಲ್ಲಾ ಹಂತದ ಗಣತಿ ಮಾಡಲಿಕ್ಕೆ ಅದು ಖಂಡಿತ ಈ ಸಂದರ್ಭದಲ್ಲಂತೂ ನಮ್ಮ ನೌಕರರಿಗೆ ಆಗ್ತಾ ಇಲ್ಲ. ದಸರಾ ಹಾಲಿಡೇ ನಾವು ಇರ್ತಕ್ಕಂಥ ರಜವನ್ನು ಕಳ್ಕೊಂಡಿದ್ದೀವಿ. ಹೌದು, ಸರ್ಕಾರ ಕೊಡ್ತಕ್ಕಂಥ ನಾವು ಸುತ್ತೋಲೆಗಳನ್ನೇ ಆಗಿರಲಿ, ಸರ್ಕಾರ ಪಾಲಿಸ್ತಕ್ಕಂಥ ಆದೇಶಗಳನ್ನ ಪ್ರಾಮಾಣಿಕವಾಗಿ ಪಾಲಿಸ್ತಾ ಇದ್ದೀವಿ. ಆದರೆ ನಮ್ಮ ತಾಲೂಕೊಳಗಡೆ ನಾವು ಮಾಡ್ತೀವಿ. ನಮ್ಮನ್ನು ಉದ್ಯೋಗವನ್ನು ಅರಸಿ ಕೊಟ್ಟಿರ್ತಕ್ಕಂಥದ್ದು ಈ ತಾಲೂಕಲ್ಲಿ ಶಿಕ್ಷಕರನ್ನ ನಾವು ಈ ತಾಲೂಕಲ್ಲಿ ಮಾಡ್ತೀವಿ. ಅದು ರಜಾವಧಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಒಪ್ಕೊಂಡ್ರೆ ನಾವು ಜಿಲ್ಲಾ ಹಂತದಲ್ಲಿ ಹೋಗಿ ಮಾಡಲಿಕ್ಕೆ ನಾವು ರೆಡಿ ಇಲ್ಲ. ಅನೇಕ ಶಿಕ್ಷಕರು ಈಗ ಆಲ್ರೆಡಿ ಆತಂಕದಲ್ಲಿ ಅನೇಕ ಹುಷಾರು ತಪ್ಪಿದ್ದಾರೆ. ಅನೇಕ ಎಷ್ಟೋ ಜನ ಸಮಸ್ಯೆಗಳನ್ನ ಹೇಳ್ಕೊಳಕ್ಕಾಗದೆ ಕಣ್ಣೀರನ್ನು ನಮ್ಮ ಜೊತೆ ಹೇಳ್ಕೊತಾ ಇದ್ದಾರೆ. ನಾವು ಯಾರ ಜೊತೆ ಹೇಳ್ಕೋಬೇಕು?
ನಮ್ಮ ಕಣ್ಣೀರನ್ನ ಈಗ ತಮ್ಮ ಜೊತೆ ಹೇಳ್ಕೊತಾ ಇದ್ದೀವಿ. ದಯಮಾಡಿ ನಮ್ಮನ್ನು ನಮ್ಮ ತಾಲೂಕಲ್ಲೇ ಗಣತಿ ಕಾರ್ಯವನ್ನು ಮಾಡ್ಲಿಕ್ಕೆ ಬಿಡಬೇಕು. ದಯಮಾಡಿ ಮಾನ್ಯ ಅಧಿಕಾರಿ ವರ್ಗದವರು, ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳಾಗಿರಲಿ, ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರಲಿ ಅಥವಾ ಬಿ ಸಿ ಎಂ ಅಧಿಕಾರಿಗಳಾಗಿರಲಿ, ಕೂಡಲೇ ನಮ್ಮ ಸಮಸ್ಯೆಗೆ ಸ್ಪಂದಿಸಿ ನಮಗೆ ನ್ಯಾಯ ಕೊಡಬೇಕು. ಮತ್ತು ನಮ್ಮ ಶಿಕ್ಷಕರು ನಮ್ಮ ತಾಲೂಕಿನ ಒಳಗಡೆನೆ ಗಣತಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ.
ಮೈಸೂರು ನಗರದಲ್ಲಿ ಸಾಕಷ್ಟು ಇಲಾಖೆಗಳಿಗೆ ಸರ್
ಎಲ್ಲ ಇಲಾಖೆ ನೌಕರಗಳಿದ್ದಾರೆ, ಅದಕ್ಕೆ ಅದಕ್ಕೆ ಆದ ಅವಕಾಶಗಳಿವೆ. ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಅದಕ್ಕೆ ಇಲ್ಲಿವರೆಗೂ ಕೂಡ ಯಾವ್ಯಾವ ಮಾನದಂಡ ಇಟ್ಕೊಂಡು ಜಿಲ್ಲೆಯಲ್ಲಿ ಮಾಡಿಸ್ತೀರೋ ಅದೇ ಮಾನದಂಡದಲ್ಲಿ ಮಾಡಿಸ್ಲಿ. ನಮ್ಮ ತಾಲೂಕಲ್ಲಿ ಮಾಡೋಕೆ ನಾವು ರೆಡಿ ಇದ್ದೀವಿ. ಸರ್ಕಾರ ಕೊಡ್ತಕ್ಕಂಥ ಆದೇಶವನ್ನು ಪಾಲಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದು ನಮ್ಮ ತಾಲೂಕು ಒಳಗಡೆ ಮಾತ್ರ ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ಮಾನ್ಯ ಇದಕ್ಕೆ ಬಿ ಸಿ ಎಂ ಅಧಿಕಾರಿ ಆಗಿರಲಿ, ಜಿಲ್ಲಾಧಿಕಾರಿಗಳಾಗಲಿ, ದಂಡಾಧಿಕಾರಿಗಳು ಹಾಗೂ ಎಲ್ಲ ಈ ಗಣತಿ ಕಾರ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ, ನಮ್ಮ ತಾಲೂಕಲ್ಲೇ ಗಣತಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ತೀವಿ. ನೌಕರರ ಪರವಾಗಿ, ನೊಂದ ಶಿಕ್ಷಕರ ಪರವಾಗಿ ನಾನು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಧನ್ಯವಾದಗಳು. ಆ ನಿಟ್ಟಲ್ಲಿ ನಮ್ಮದು ಸಂಪೂರ್ಣವಾದಂಥ ತಿರಸ್ಕಾರ ಇದೆ, ವಿರೋಧ ಇದೆ, ವಿರೋಧ ಇದೆ.
ವಿರೋಧ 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 ಇದೆ, ವಿರೋಧ ತಿರಸ್ಕಾರ ಅಲ್ಲ, ವಿರೋಧ ಇದೆ.
ನಾವು ನಾವು ನಮ್ಮ ತಾಲೂಕಲ್ಲಿ ಮಾಡ್ತೀವಿ ಅಂತಿದ್ವಿ. ನಮ್ಮನ್ನು ತಗೊಂಡೋಗಿ ನಮ್ಮ ನಮ್ಮನ್ನ ಅಲ್ಲಿ ಎಚ್ಚರಿಕೆ ಕೊಡ್ತಾ ಇಲ್ಲ. ನಮಗೆ ನಮ್ಮನ್ನ ಮಾಡಿರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ ಗಣತಿ ಮಾಡಿ ಅಂತ. ಗಣತಿಯಲ್ಲಿ ವ್ಯತ್ಯಾಸ ಆದಾಗ ಯಾರು ಜವಾಬ್ದಾರ ಆಗ್ತಾರೆ? ಅಲ್ಲಿಯ ಮಾಹಿತಿಗಳು ಸರಿಯಾಗಿ ಕೊಡಲಿಲ್ಲ, ಅಲ್ಲಿ ಅಲ್ಲಿ ಸಂಬಂಧಪಟ್ಟಂತೆ ನಮಗೆ ಆ ಸ್ಥಳದ ವಿಷಯಗಳು ಸಂಪೂರ್ಣವಾಗಿ ಅರ್ಥ ಆಗಿರಲ್ಲ ನಮ್ಮ ನಮ್ಮ ಶಿಕ್ಷಕರುಗಳಿಗೆ. ಮಾಹಿತಿ ಮಾಹಿತಿಯು ಕೂಡ ಭಾಳ ತಪ್ಪಾಗಿ ಸಂದೇಶ ಹೋಗುವಂಥ ಸಂದರ್ಭಗಳು ಹೆಚ್ಚಾಗಿರೋದ್ರಿಂದ, ಈ ಗೊತ್ತಿರೋ ಗೊತ್ತಿಲ್ಲದ ಸ್ಥಳಗಳಾಗಿರೋದ್ರಿಂದ ಗಣತಿನೂ ಕೂಡ ಸಮರ್ಪಕವಾಗಿ ಭಾಳ ತೊಂದರೆ ಆಗ್ತದೆ.
ಗೊತ್ತಿಲ್ಲದ ಜಾಗ.
ದಯಮಾಡಿ ಸಹಕರಿಸಿ ಅಂತ ಈ ಮೂಲಕ ಮನವಿಯನ್ನು ಮಾಡ್ತೀವಿ ಸರ್. ನಮ್ಮದು ಸಂಪೂರ್ಣವಾಗಿ ವಿರೋಧ ಇದೆ.
ಭರವಸೆ
ಸರ್, ನಾವು ಮನವಿ ಮಾಡ್ತಾ ಇದ್ದೇವೆ. ಮೈಸೂರು ನಗರ ಪ್ರದೇಶ ಹಾಗೂ ತಾಲೂಕಿನಲ್ಲಿ ಸಾಕಷ್ಟು ಶಿಕ್ಷಕರು, ಸಾಕಷ್ಟು ಇಲಾಖೆಗಳು ಸಾಕಷ್ಟಿವೆ.
ನೌಕರರು.
ಮೈಸೂರು ನಗರಕ್ಕೆ ಏನು ಗಣತಿದಾರರು ಬೇಕೋ ಅಷ್ಟು ಸಂಪನ್ಮೂಲವು ಮೈಸೂರು ನಗರದಲ್ಲೇ ಮತ್ತೆ ಮೈಸೂರು ತಾಲೂಕಿನಲ್ಲಿ ಸಿಗುವಂಥದ್ದು ಇದೆ. ಹಾಗಾಗಿ ದಯಮಾಡಿ ಅಲ್ಲೇ ಸಂಪನ್ಮೂಲ ಬಳಸ್ಕೊಂಡು ಶಿಕ್ಷಕರು ನ್ಯಾಯ ಕೊಡಿಸಿ ಅಂತ ಮನವಿ ಮಾಡ್ತಾ ಇದ್ದೇವೆ ಹೊರತು, ಏಕೆ ಅಂತ ಹೇಳಿದ್ರೆ ಮೈಸೂರು ನಗರವನ್ನ ನಾವು ತೆಗೆದುಕೊಂಡು ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ಸಮೀಕ್ಷೆಯಲ್ಲಿ ವ್ಯತ್ಯಾಸಗಳಾದ ಪಕ್ಷದಲ್ಲಿ ಶಿಕ್ಷಕರನ್ನ ಹೊಣೆಗಾರನಾಗಿ ಮಾಡ್ತಕ್ಕಂಥ ಶಿಕ್ಷಕರ ಹೊಣೆಗಾರನಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ನಾವು ಚಿರಪರಿಚಿತ ಇರ್ತಕ್ಕಂಥ, ನಮಗೆ ಮಾಹಿತಿ ಇರ್ತಕ್ಕಂಥ ವ್ಯವಸ್ಥೆ ಒಳಗಡೆ ನಾವು ಗಣತಿಯನ್ನು ಸಂಪೂರ್ಣವಾಗಿ ಕರಾರುವಾಕ್ಕಾಗಿ ಮಾಡಬೇಕಾಗಿರೋದ್ರಿಂದ ನಾವು ಮನವಿ ಮಾಡ್ತಾ ಇದ್ದೇವೆ. ಏಕೆಂದರೆ ನಗರ ಪ್ರದೇಶದಲ್ಲಿ ಸಾಕಷ್ಟು ಶಿಕ್ಷಕರಾಗ್ಬೋದು, ಸಾಕಷ್ಟು ನೌಕರರಾಗಿರ್ಬೋದು ಇರೋದ್ರಿಂದ ಅವ್ರನ್ನ ಬಳಸ್ಕೊಂಡು ನಾವು ಮನವಿ ಮಾಡಿ ಗಣತಿ ಮಾಡಬೇಕು. ದಯವಿಟ್ಟು ನಮ್ಮ ತಾಲೂಕಿನ ಶಿಕ್ಷಕರನ್ನ ತಾಲೂಕಿನಲ್ಲಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತೇವೆ. ಯಾಕೆ ಅಂತ ಇದು ಒಂದು ಮನವಿ ಇದು ಅಷ್ಟೇ ಸರ್. ದಯವಿಟ್ಟು ನಾವು ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ ಅಲ್ಲ. ದಯಮಾಡಿ ಶಿಕ್ಷಕರಿಗೆ ಈಗಾಗಲೇ ಸಾಕಷ್ಟು ಶಿಕ್ಷಕರು ಈ ಘಟನೆಯಿಂದ ಹೃದಯಾಘಾತಕ್ಕೆ ಒಳಗಾಗಿ ಈಗಾಗಲೇ ಆಸ್ಪತ್ರೆ ದಾಖಲಾಗಿದ್ದಾರೆ. ಇನ್ನು ಕಾರ್ಯಕ್ಕೆ ಹೋಗಿಲ್ಲ, ಆಗಲಿಷ್ಟು ಆತಂಕಕ್ಕೆ ಶಿಕ್ಷಕರು ಒಳಗಾಗಿದ್ದಾರೆ. ಇನ್ನು ನಾವು ಹೆಜ್ಜೆ ಮುಂದೆ ಇಟ್ಟರೆ ಸಾಕಷ್ಟು ಶಿಕ್ಷಕರು ತೊಂದರೆನ ಅನುಭವಿಸ್ತಕ್ಕಂಥ, ಮರಣ ಸಂಭವಿಸ್ತಕ್ಕಂಥ ಸಂಭವ ಇರೋದ್ರಿಂದ ನಾವು ಮತ್ತೊಮ್ಮೆ ಮನವಿ ಮಾಡ್ತೇವೆ. ದಯಮಾಡಿ ತಾಲೂಕಿನ ನರಸೀಪುರ ತಾಲೂಕಿನ ಶಿಕ್ಷಕರು ನರಸೀಪುರ ತಾಲೂಕಿನೆಲ್ಲ ಗಣತಿ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ತೇವೆ.